ಏನು
ಚೇತನ್ನು ನನ್ನ ಗೆಳೆಯನೇ ಅವನು. ಅವ್ನು ಮೊಬೈಲ್ ಅಂಗಡೀಲಿ ಸರ್ವಿಸ್ ಸೆಂಟ್ರ್ ಮಾಡ್ಕೊಂಡಿದ್ದ.
ಹಾಂ
ರಾತ್ರಿ ಹತ್ತುವರೆಯಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ಎದೆ ನೋವು ಅಂತ Heart Attack ಆಗಿದೆ ಅಂತ, ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅಂಥೇಳಿ ಆಸ್ಪತ್ರೆಗೆ ಕರ್ಕೊಬಂದರೆ ಇಲ್ಲ ಹೋಗಿದ್ದಾರೆ ಆಲ್ರೆಡಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಏಜ್ ಎಷ್ಟಾಗಿದೆ?
ಏಜ್ ಮೂವತ್ತೆಂಟು ವರ್ಷ ಆಗಿತ್ತು.
ಮದುವೆ ಆಗಿ?
ಮದುವೆ ಆಗಿದ್ದಾನೆ, ಒಬ್ಬ ಮಗ ಇದ್ದಾನೆ.
ಮಗನ ಸ್ಕೂಲಿಗೆ ಹೋಗ್ತಾರಾ?
ಹಾಂ, ಸ್ಕೂಲಿಗೆ ಹೋಗ್ತಾ ಇದ್ದಾನೆ, ಆರನೇ ಕ್ಲಾಸ್ ಓದ್ತಾ ಇದ್ದಾನೆ ಮಗನಿಗೆ.
ಹೇಗಿತ್ತು Health?
Health ಚೆನ್ನಾಗೇ ಇದ್ದ, ಆ ಥರ ಏನೂ ಯಾರಿಗೂ ಏನೂ ಗೊತ್ತಾಗಿಲ್ಲ, ಸಡನ್ನಾಗಿ ಆಗಿರೋದು.
ಏನು ಸಮಸ್ಯೆ ಅಂತ ಇದುವರೆಗೆ?
ಸಮಸ್ಯೆ ಏನೂ ಗೊತ್ತಿರಲಿಲ್ಲ, ಆ ಥರ ಆ್ಯಕ್ಟಿವಾಗೇ ಇದ್ದ, ಚೆನ್ನಾಗಿ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದ. ಇದ್ದಕ್ಕಿದ್ದಾಗೆ ಹೀಗಾಗಿದೆ.
ತುಂಬ ಸಣ್ಣ ವಯಸ್ಸಿಗೆ
ತುಂಬ ಚಿಕ್ಕ ಏಜ್ ಅಂಥ ಏಜ್ ಏನಲ್ಲ ಅವನಿಗೆ, ಇನ್ನು ಮೂವತ್ತೇಳು ವರ್ಷ ಅಷ್ಟೇ ಏಜು.
ಚಿಕ್ಕ ಮಗು, ಫ್ಯಾಮಿಲಿ
ಚಿಕ್ಕ ಫ್ಯಾಮ್ಲಿ ಎಲ್ಲ ಇದೆ.
ತುಂಬ ಒಂದು ರೀತಿ ಈಗ ಇತ್ತೀಚೆಗೆ ನಮ್ಮ Hassan ದಲ್ಲಂತೂ
Hassan ದಲ್ಲಿ ತುಂಬ ಜಾಸ್ತಿ ಆಗಿದೆ ಇದು. ಈಗ ನೋಡ್ತಿರಂಗೆ ನ್ಯೂಸಲ್ಲೆಲ್ಲ ನೋಡ್ತಿರಂಗೆ ಎಲ್ಲ ಕಾರ್ಡಿಯಾಕ್ ಅರೆಸ್ಟು, Heart Attack ಇದೇ ನ್ಯೂಸ್ಗಳೇ ಜಾಸ್ತಿ ಬರ್ತಾ ಇರೋದು ಈಗ.
ಒಂದೊಂದು ಫ್ಯಾಮಿಲಿಗಳೇ ಈಗ ಒಂದು ರೀತಿ ಅನಾಥರಾಗೋಗ್ತಿದೆಯಲ್ಲ.
ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ, ಎಲ್ಲರಿಗೂ ಭಯ ಆಯ್ತದೆ. ಈ ಥರ ನೋಡ್ತಾಯಿದ್ರೆ ಎಲ್ಲರಿಗೂ ಭಯ ಆಗುತ್ತೆ, ಹೇಗೆ ಏನು ಅಂತ.
ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರನೂ ಸೀರಿಯಸ್ ತಗೋಬೇಕಲ್ವ?
ಸರ್ಕಾರ ಏನು ತಗೋತಾರೆ ಅವರು, ತಗೋತಾರೋ ಇಲ್ವೋ ಅದು ಅವ್ರಿಗೆ ಬಿಟ್ಟಿದ್ದು. ಯಾರಿಗೆ ಹೇಳೋಕ್ಕಿರಲ್ಲ, ಏನು ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಹೇಗೆ ಸರ್ ಚೇತನ್ ಫ್ರೆಂಡ್ಸ್ ಜೊತೆ ಎಲ್ಲ ಹೆಂಗೆ?
ತುಂಬ ಚೆನ್ನಾಗೇ ಇದ್ದ, ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡೋನು, ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡಿದ್ದಿದ್ದು ಹುಡುಗನೇ ಎಲ್ಲರ ಜೊತೆಯೂ.
ರೀಸೆಂಟಾಗಿ ನಮ್ಮ ಬರ್ತ್ಡೇನ ಸೆಲೆಬ್ರೇಷನ್ ಮಾಡಿ ಮಗುದ
ಮಗನೂ ಹತ್ತನೇ ತಾರೀಕು ಬರ್ಡೇ ಇತ್ತು ಅವನದು.
ಅವನ ಬರ್ತಡೇ ಹತ್ತನೇ ತಾರೀಕು ಸರ್ ಈಗ.
ಹಾಂ ಹಾಂ
ಬಟ್ ಅವತ್ತೇ ಅವರ ದೊಡ್ಡ ಚಿಕ್ಕಪ್ಪನ ಮಗಂದು ಅದು ಮದುವೆ ಏನೋ ಬೀಗರೂಟ ಎಲ್ಲ ಇತ್ತು. ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡೇ ಇದ್ದಿದ್ದು, ಎಲ್ಲ ಗ್ರ್ಯಾಂಡಾಗಿ ಚೆನ್ನಾಗಿ ಓಡಾಡ್ಕೊಂಡು.
ಬಟ್ ಇಂಥ ವಿಚಾರಗಳು ಕೇಳಿದಾಗ ಎಲ್ರಿಗೂ ಒಂದು ರೀತಿ ಭಯನೂ ಆಗುತ್ತೆ, ಸಾಕಾಗುತ್ತೆ.
ಎಲ್ಲರಿಗೂ ಶಾಕ್ ಆಗೇ ಆಗುತ್ತೆ, ಇದ್ದಕ್ಕಿದ್ದಂಗೆ ಯಾರೂ ನಂಬೋಕ್ಕಾಯ್ತಿಲ್ಲ ಯಾರ ಕೈಯಲ್ಲೂ ಹಿಂಗಾಯ್ತಾ ಅಂತ, ಚೆನ್ನಾಗಿದ್ದವ್ರಿಗೆ.
ಅದು ನಿಮ್ಮ ಹೆಸರು?
ಮನು ಅಂತ.
ಬನ್ನಿ ಅಣ್ಣ.